Audio Jungle.
ನಮ್ಮಲ್ಲೇ ಬಿರುಕುಂಟು ಮಾಡುವ ಅನೇಕ ಶಕ್ತಿಗಳು ಸಮಾಜದಲ್ಲಿವೆ. ಅವೆಲ್ಲವನ್ನು ಮೆಟ್ಟಿ ನಿಂತು ಒಗ್ಗಟ್ಟಾಗಿರಬೇಕು ಹಾಗೂ ಎಲ್ಲರೂ ಒಂದೇ ಎಂಬಂತೆ ಸಾಮರಸ್ಯದಿಂದ ಸಹೋದರತೆ ಜೀವನ ನಡೆಸಬೇಕು ಎಂದು ಎಸ್ಸಿ ಎಸ್ಟಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ಸಂಘದ ಜಿಲ್ಲಾಧ್ಯಕ್ಷ ದೊಡ್ಡಮಗ್ಗೆ ರಾಜೇಂದ್ರ ಕರೆ ನೀಡಿದರು. ನಗರದ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಜಿಲ್ಲಾ ಬಾಬು ಜಗಜೀವನ್ ರಾಮ್ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಹಾಗೂ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇ ಜನ್ಮ ದಿನಾಚರಣೆಯನ್ನು ಜ್ಯೋತಿ ಬೆಳಗಿಸಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಬಾಬು ಜಗಜೀವನ್ ರಾಮ್ ಅವರು ಹಾಗೂ ಅಂಬೇಡ್ಕರ್ ಅವರು, ಸೇವಾಲಾಲ್ ಅವರು ಹಾಗೂ ಮಹರ್ಷಿ ವಾಲ್ಮೀಕಿ ಅವರ ಜನ್ಮದಿನ ಆಚರಣೆ ಮಾಡುವುದು ಇತರರಿಗೂ ಮಾದರಿಯಾಗಲಿ ಎಂಬುದನ್ನು ಎಲ್ಲರೂ ಅರಿತುಕೊಳ್ಳಬೇಕು. ಎಲ್ಲ ಮಹನೀಯರು ತಮ್ಮ ಜೀವನದಲ್ಲಿ ಎಲ್ಲ ಸಮುದಾಯದ ಅಭ್ಯುದಯಕ್ಕಾಗಿ ಅನುಭವಿಸಿದ ಕಷ್ಟ, ನೋವು, ನಲಿವುಗಳ ಬಗ್ಗೆ ನಾವೆಲ್ಲ ತಿಳಿಯಬೇಕಿದೆ ಎಂದರು. ಇನ್ನು ಈ ಎಲ್ಲ ಮಹನೀಯರು ದೀನದಲಿತರಷ್ಟೇ ಅಲ್ಲದೆ ಸರ್ವ ಜನಾಂಗಕ್ಕೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ಪ್ರಸ್ತುತ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಈ ಎಲ್ಲ ಮಹನೀಯರು ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೂ ತಿಳಿಸುವ ಮೂಲಕ ಮಹನೀಯರ ಜನ್ಮ ದಿನಾಚರಣೆ ಆಚರಣೆಯ ಉದ್ದೇಶ ಎಲ್ಲರಿಗೂ ತಿಳಿಯುವಂತಾಗಬೇಕು ಎಂದು ಕಿವಿಮಾತು ಹೇಳಿದರು. ಈ ಎಲ್ಲ ಮಹನೀಯರು ಅಭಿಮಾನಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟವರು. ಇವರೆಲ್ಲರೂ ಎಂದು ಕೂಡ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಹೋರಾಟಗಳನ್ನು ಮಾಡಿಲ್ಲ ಎಂಬುದನ್ನು ನೆನಪಿಟ್ಟುಕೊಂಡು ಎಲ್ಲರೂ ಒಂದೇ ಎಂಬಂತೆ ಸಾಮರಸ್ಯದಿಂದ ಸಹೋದರತೆ ಜೀವನ ನಡೆಸಬೇಕು ಎಂದು ಹೇಳಿದ ಅವರು, ನಮ್ಮಗಳಲ್ಲಿ ಬಿರುಕುಂಟು ಮಾಡುವ ಅನೇಕ ಶಕ್ತಿಗಳು ಸಮಾಜದಲ್ಲಿವೆ. ಅವೆಲ್ಲವನ್ನೂ ಮೆಟ್ಟಿ ನಿಂತು ಒಗ್ಗಟ್ಟಾಗಿರಬೇಕು ಎಂದು ಕರೆ ನೀಡಿದರು. ಮುಖ್ಯ ಭಾಷಣಗಾರರಾದ ಅರಕಲವಾಡಿ ನಾಗೇಂದ್ರ ಮಾತನಾಡಿ, ಜಯಂತಿಗಳು ಮಹಾನ್ ನಾಯಕರುಗಳ ಆಶಯ ಹಾಗೂ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ತಿಳಿಸಲು ಇರುವ ನೆಪಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರದೇ ಇದ್ದಿದ್ದರೆ ಇಂದು ನಾವು ಈ ಕಾರ್ಯಕ್ರಮ ಮಾಡಲು ಸಾಧ್ಯವೇ ಆಗುತ್ತಿರಲಿಲ್ಲ ಎಂಬುದನ್ನು ಮನನ ಮಾಡಿಕೊಳ್ಳಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವರಾದರೆ ಸಮಾಜಕ್ಕೆ ಅಪಾಯ. ಮಹಾನ್ ನಾಯಕರು ದೇವರುಗಳಾಗುವ ಬದಲು ವಿಮೋಚಕರಾಗಿಯೇ ಇರಬೇಕು. ಇಲ್ಲದಿದ್ದರೆ ಸಮುದಾಯ ಮತ್ತೆ ಪತನದತ್ತ ಸಾಗುತ್ತದೆ ಎಂಬುದನ್ನು ಯಾರೂ ಕೂಡ ಮರೆಯಬಾರದು ಎಂದ ಅವರು, ಬಾಬಾ ಸಾಹೇಬರು ಸಮುದಾಯದ ನೌಕರರ ಮೇಲೆ ಇಟ್ಟಿದ್ದ ನಂಬಿಕೆಯನ್ನು ಹಾಸನ ಜಿಲ್ಲಾ ಬಾಬು ಜಗಜೀವನ್ ರಾಮ್ ಕ್ಷೇಮಾಭಿವೃದ್ಧಿ ಸಂಘ ಸಮುದಾಯದ ಪರವಾಗಿ ಹೋರಾಟ ಮಾಡಿರುವ ಮುಖಂಡರುಗಳನ್ನು ಸನ್ಮಾನಿಸಿ ಗೌರವಿಸುವ ಮೂಲಕ ಅಂಬೇಡ್ಕರ್ ಅವರ ಆಶಯಗಳನ್ನು ಸಾಕಾರ ಮಾಡಿದ್ದಾರೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ಸಂಘದ ಕಾರ್ಯವೈಖರಿಯನ್ನು ಶ್ಲಾಘಿಸಿದರು.
IAS exam ಕೊಡಿಸ್ತೀವಿ ಅಂತ ಹೆಮ್ಮೆಯಿಂದ ಹೇಳ್ತಿರ್ತೀವಿ. ಆದ್ರೆ ಬಾಬು ಜಗಜೀವನ್ ರವರ ತಂದೆ ತಾಯಿ ಅವ್ರು IAS ಮಾಡಿಸ್ತೀನಿ ಅಂತ ಹೇಳಿಲ್ಲ, ಅವರು KAS ಮಾಡಿಸ್ತೀನಿ ಅಂತ ಹೇಳಿಲ್ಲ. ಅವರು ಮೊದಲು ಅವರಿಗೆ ಪಾಠವನ್ನ ಮಾಡಿರ್ತಕ್ಕಂಥದ್ದು ಅವರ ತಂದೆ ತಾಯಿ, ಸ್ವಾಭಿಮಾನದಿಂದ ಬದುಕು, ಸ್ವಾಭಿಮಾನದಿಂದ ಬದುಕಬೇಕು ಮಗನೇ ಅಂತ ಬಾಬು ಜಗಜೀವನ್ ರಾವ್ ಅವರು ಅವ್ರ ತಂದೆ ತಾಯಿ ಹಾಕಿಕೊಟ್ಟಿರ್ತಕ್ಕಂಥದ್ದು.
ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗ ಅವರು ಬಹಳ ಸುಸಜ್ಜಿತವಾಗಿ ತಾಯಿಯ ಆಶೀರ್ವಾದವನ್ನ ಪಡೆದು, ತಂದೆ ತಾಯಿಯ ಆರೈಕೆಯಿಂದ ಅವರು ಬೆಳೆದು ಅವರು ಶಾಲೆಗೆ ಹೋಗ್ತಾ ಇರ್ತಾರೆ. ಶಾಲೆಗೆ ಹೋದಂತ ಸಂದರ್ಭದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಅವರು ಅನುಭವಿಸ್ತಾರೆ. ಚಿಕ್ಕ ಹುಡುಗಾಗಿದ್ದಾಗ ಸುಮ್ಮನೆ ಅವರು ಹಸಿರು ಕ್ರಾಂತಿ ಅಧಿಕಾರರಾಗಲ್ಲ, ವಿದ್ವಾಂಸರಾಗಲ್ಲ, ರಾಜಕೀಯದ ಧ್ರುವೀಕರಣ ಆಗಲ್ಲ ಅವರು. ಕಾರಣ ಏನು ಅಂದ್ರೆ, ಚಿಕ್ಕಂದಿನಲ್ಲಿ ಅವರು ಅನುಭವಿಸಿರ್ತಕ್ಕಂಥ ಸಂಕಟಗಳಿದೆಯಲ್ಲ, ಅದನ್ನ ನಾವೆಲ್ಲರೂ ಕೂಡ ಅರ್ಥಬೇಕಾಗ್ತದೆ.
ನನ್ನ ಅಭಿಪ್ರಾಯ, ಎಲ್ಲೂ ಕೂಡ ಮನಸ್ತಾಪ ಇಲ್ದಂಗೆ ಎರಡು ನಮ್ಮ ಕಣ್ಣುಗಳು, ಎರಡು ಕಣ್ಣುಗಳು ಕೂಡ ನಮ್ಮ ವಿಚಾರಧಾರೆಗಳನ್ನ ಮುಂದಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಈ ಕೊಡ್ಬೇಕು. ಇನ್ನೊಂದು ರೂಪಾಯಿನ ನಮ್ಮ ಹಸಿವನ್ನ ನೀಗಿಸ್ಕೊಳ್ಳಿಕ್ಕೆ, ಬದುಕಲಿಕ್ಕೋಸ್ಕರ ಒಂದು ಖರ್ಚು ಮಾಡಬೇಕು ಅಂತ ಹೇಳ್ತಾರೆ. ಎಷ್ಟು ಸೂಕ್ತವಾದಂಥದ್ದು ಹೇಳಿ. ಬಾಬು ಜಗಜೀವನರಾಮ್ ಅಷ್ಟೇನೆ, ಎಲ್ಲಿವರೆಗೂ ಕೂಡ ಜಾತಿ ಪದ್ಧತಿ ಇರ್ತದೆ ಅಲ್ಲಿವರೆಗೂ ಕೂಡ ಕೊಡಬೇಕು ಅನ್ನೋ ಒಂದು ಕಲ್ಪನೆಯನ್ನ ಬಾಬು ಜಗಜೀವನರಾಮ್ ಅವರು ಕೊಡ್ತಾರೆ. ಎಷ್ಟು ಸಂಘಟನೆ ಚತುರ ಅಂತ ಅಂದ್ರೆ, ಸಂಸದೀಯ ಪಟು ಅವರು 40 ವರ್ಷ ರಾಜಕೀಯ ಜೀವನದಲ್ಲಿ ಬಹಳ ಏನು ನೊಂದವರಿಗೆ, ಏನು ಬಡತನ, ಕಡು ಬಡತನ ಇತ್ತು, ಅವರೆಲ್ಲವನ್ನೂ ಕೂಡ ಒಂದು ಒಳ್ಳೆ ದಾರಿ ತರಲಿಕ್ಕೆ ಪ್ರಯತ್ನ ಪಡ್ತಾರೆ. ಆಮೇಲೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಹಸಿರು ಕ್ರಾಂತಿ, ಗ್ರೀನ್ ರೆವಲ್ಯೂಷನ್ ಅನ್ನ ಮಾಡ್ತಾರೆ ಅವರು. ಅಂತ ಒಬ್ಬ
ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಹಿರಿಯ ದಲಿತ ಮುಖಂಡರಾದ ಎಚ್ಪಿ ಶಂಕರರಾಜು, ಸಮಾಜ ಸೇವಕರಾದ ಧರ್ಮಪ್ಪ ನಾಯಕ, ದಾಂಡೂರು ಮಂಜುನಾಥ್, ಜಾಂಬವ ಸೇನೆ ಅರಕಲಗೂಡು ನಿಂಗರಾಜು, ಕೆಡಿಎಸ್ಎಸ್ ತಾಲೂಕು ಸಂಚಾಲಕರಾದ ಬಾಣವರ ಮಹೇಶ್, ಹಿರಿಯ ಮುಖಂಡರಾದ ಆಲೂರು ವೆಂಕಟಯ್ಯ, ಅರಸಪ್ಪ, ಹೊಳೆನರಸೀಪುರ ನಾಗರಾಜ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಸಂಘದ ಸದಸ್ಯರಾದ ಕೆಸಿ ರಘುರವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಂಘದ ಕಾರ್ಯಚಟುವಟಿಕೆ ಹಾಗೂ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಸಂಘದ ಸದಸ್ಯರಾದ ಗೌತಮ್ ಸ್ವಾಗತಿಸಿದರು. ಸಂಘದ ಲೆಕ್ಕ ಪರಿಶೋಧಕರಾದ ರಂಗರಾಜು ಸಂಘದ ವರದಿ ವಾಚಿಸಿದರು, ವಂದಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬಾಬು ಜಗಜೀವನ್ ರಾಮ್ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ ಬಸವರಾಜು, ಮುಖ್ಯ ಭಾಷಣಕಾರರಾದ ಅರಕಲವಾಡಿ ನಾಗೇಂದ್ರ, ಉದ್ಘಾಟಕರು ಹಾಗೂ ಎಸ್ಸಿ ಎಸ್ಟಿ ಮಾಧ್ಯಮಿಕ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ರಾಜೇಂದ್ರ ದೊಡ್ಡಮಗ್ಗೆ, ಮುಖ್ಯ ಅತಿಥಿಗಳಾದ ಧರ್ಮಪ್ಪ ನಾಯಕ, ಸೋಮನಾಯ್ಕ ಹಾಗೂ ಸಂಘದ ಗೌರವಾಧ್ಯಕ್ಷರಾದ ಶಿವಣ್ಣ, ಕಾರ್ಯದರ್ಶಿ ಸೋಮಶೇಖರ್, ಲೆಕ್ಕ ಪರಿಶೋಧಕರಾದ ರಂಗರಾಜು, ಹಿರಿಯ ಮುಖಂಡರಾದ ಎಚ್ಪಿ ಶಂಕರರಾಜು, ದಾಂಡೂರ ಡಾಕ್ಟರ್ ಸಿಎನ್ ಮಂಜುನಾಥ್, ಅರಸಪ್ಪ, ವೆಂಕಟಯ್ಯ, ಅರಕಲಗೂಡು ನಿಂಗರಾಜು, ದಾಸಪ್ಪ, ಬಾಣವರ ಮಹೇಶ್, ಕ್ರಾಂತಿಗೀತೆ ಹಾಡಿದ ವೀರೇಶ್ ಅವರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.